ಓಡಿನ ಮನದ ವರವ ಸಾಧಿಸಿ ದಾನವನು ಸಂತಸದ ಬೆಳೆದನು. ಚೂಡಿಯಲ್ಲಿ ನೆತ್ತಿಕೊಂಡು ರೋಡು ಕೊಲವಾಯಿ.
ಬ್ರಹ್ಮನಿಂದ ಅನುಮತಿಯನ್ನು ಪಡೆದೆ ಸೇರಿದ್ದು ಕಾಡನ್ನು ಆರಾಧ್ಯ ದೇವನಾಗಿರುವಂತಹ ಬ್ರಹ್ಮದೇವನ ಕುರಿತಾಗಿ ತಪಸ್ಸನ್ನು ಆಚರಿಸಿದೆ, ವರವನ್ನು ಪಡೆದೆ. ಬದ್ಧ ವಿರೋಧಿಗಳು ದೇವತೆಗಳು ಹೆಸರು ಕೇಳಿದ್ದೆ ಆದ್ರೆ ನಮಗಾಗುವುದಿಲ್ಲ. ದೇವಲೋಕಕ್ಕೆ
ಎಲ್ಲ ಮನುಷ್ಯನ ಕೇಳು ಶತಂತ್ರ
ದೂತರೋರ್ವ ನೋಡಿ ಬಂದು ತಿಳಿಸ್ತಾ ಇದ್ದಾನೆ, ಮಹಿಷಾಸುರ ಎನ್ನುವ ದಾನವ ದೇವಲೋಕಕ್ಕೆ ಮುತ್ತಿಗಿಟ್ಟಿದ್ದಾನೆ ಎನ್ನುವ ಹಾಗೆ ಅದೆಷ್ಟೋ ಜನ ಬಂದಿದ್ದಾರೆ. ಬಂದವರ ರೀತಿ ನೀನಿಲ್ಲ, ಅಂಗ ಆಕಾರವೇ ಪ್ರತ್ಯೇಕವಾಗಿ ಕಾಣ್ತಾ ಇದೆ. ತಲೆಯಲ್ಲಿ ಕೋಡು, ಕೆಳಗಡೆ ದಾನವಾಕೃತಿ. ಎಲ್ಲ ಮಹಿಷ ದೇವಲೋಕದ ಆಸೆಯನ್ನು ಬಿಟ್ಟು ನಡ ಹಿಂದಕ್ಕೆ. ಜನ ಕೇಳುವ
ಸುರಬ ಎಂಬವನ ನೀನು ಸುರಭನೆಂಬವನ ನೀನು ಗಜ ಬೇರೆ ತುರಗಿರಿ ರಾಜವನ ತರವಲ್ಲ ಶರಣ ವಶಿದ್ರೆ ಕರುಣದ ಲಕ್ಷ್ಮೀನು
ಏನು ಇಷ್ಟೆಲ್ಲ ಮಾತಾಡುವವರು ಯಾರು? ದೇವೇಂದ್ರ ಸುರಪ್ಪ ನೀರಾಗಬೇಕಿತ್ತು. ಹತ್ತಿರ ಪ್ರಕಾರವಾಗಿ ಅಧಿಕಾರ ಸಿಗಬೇಕಾದದ್ದು ನಮಗೆ. ಬಿಡೋಧಿಕಾರ ಹೇಳಕಾಲಿಗೆ ಬುದ್ಧಿ ಬಿಡುದಲ್ಲ, ತಲೆ ಹೊಡಿತಾರೆ.
ಸುರರನ್ನು ಸೋಲಿಸಿ ಬಂಡವನೇದರಾಜನ ದೋಷದಿಂದಲೇ ವಿಶ್ವಕ್ಕೆನ
ನೋಡಿದ್ರ ಸ್ವಾಮಿ, ಇಂದ್ರನಿಗೆ ಸಾರಿ ಸಾರಿ ಹೇಳಿದೆ, ಮಾತೆಲ್ಲ ಕೇಳಿಲ್ಲ.
ಹ್ಮ್ ಹ್ಮ್
ಹೋರಾಟ ಮಾಡಿದ, ಕಾಲಿಗೆ ಬುದ್ಧಿಯನ್ನು ಹೇಳಿದ, ಓಡಿ ಹೋಗ್ತಾ ಇದ್ದಾನೆ.
ಆ ಹ್ಮ್ ಹ್ಮ್ ಆ ಹ್ಮ್
ಅವ್ರ ಹಣೆ ಬರವೇ ಅಷ್ಟು. ಓಡಿ ಹೋಗದ ಜಾಗದಲ್ಲಿ ಇನ್ನು ಹತ್ತು ವರ್ಷ ಹುಲ್ಲುಟ್ಟುವುದಿಲ್ಲ.
ಹ ಹ್ಮ್
ಹೋಗ್ರೆ, ಅದು ನಮ್ಮ ಮುಖ್ಯ ಅಲ್ಲ. ಬೇಕಾದದ್ದು ಪೀಠ ಏರ್ತೇನೆ.
ಹ್ಮ್
ಹೇಗೆ ಈಗ ಇನ್ನು ಮುಂದೆ ದೇವಲೋಕಕ್ಕೆ ನಾನೇ ಇಂದ್ರು.
ಓ ನೀವೇ ಇಂದ್ರ?
ಖಂಡಿತವಾಗಿ ಹೌದು.
ಹ್ಮ್
ಕೇಳುವ ಮಗ ಯಾರೂ ಇಲ್ಲ.
ಹಾ
ಹೊಸತಾಗಿ ಪೀಠವನ್ನು ಏರಿದ್ದೇನೆ.
ಯಾರಿದ್ದೀರಿ?
ಮನೋರಂಜನೆ ಎನ್ನುವುದಾಗಬೇಕು ಸ್ವಾಮಿ.
ಹೌದಾ?
ಹೌದೌದೌದು.
ಓಹೋ.
ನಾಟ್ಯ ಯಾರಿಂದ?
ನಾಟ್ಯ ಗಂಧರ್ವ ಸ್ತ್ರೀಯರಿಂದ.
ದೇವಲೋಕದಲ್ಲೇ ಇದ್ದಾರಲ್ಲ.
ಹೌದಲ್ಲ?
ಬರ್ರಿ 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 ಬರ್ರಿ.
ಬರಲಿ.
ಯಾರು ಬರ್ತಾರೆ ಸ್ವಾಮಿ ಇಷ್ಟೊತ್ತಿಗೆ?
ಇಲ್ವಾ?
ಇಲ್ಲಪ್ಪ, ಯಾರು ಬರುವುದಿಲ್ಲ.
ಹಾ ಹ್ಮ್ ಹ್ಮ್.
ಹೋಗ್ಲಿ, ಅಗತ್ಯ ಇಲ್ಲ. ಯಾರು ಬರ್ತಾರೆ ಎನ್ನುವ ನಿರೀಕ್ಷೆ ನನ್ನದು.